ರೈತರ ಉಪವಾಸ ಸತ್ಯಾಗ್ರಹ, ಅಧಿಕಾರಿಗಳ ಭರವಸೆ, ಸತ್ಯಾಗ್ರಹ ಹಿಂದಕ್ಕೆ. ಚಡಚಣ ತಾಲೂಕಿನ ಶಿರನಾಳ ಗ್ರಾಮದ ರೈತರು ಬೆಳೆದ ನಿಂತಿರುವ ಕಬ್ಬನ್ನು ಕಟಾವು ಮಾಡಿ ಸಾಗಿಸಲು ರಸ್ತೆ ಅತಿಕ್ರಮಣವನ್ನು ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅಧಿಕಾರಿಗಳು ಸಹಕರಿಸದೇ ಇರುವುದನ್ನು ಖಂಡಿಸಿ ಧೂಳಖೇಡ ಗ್ರಾಮ ಪಂಚಾಯಿತಿಯ ಮುಂದೆ ಉಪವಾಸ ಸತ್ಯಾಗ್ರಹವನ್ನು ಮಾಡಿದರು. ಮಂಗಳವಾರ ಬೆಳಗ್ಗೆ ಈ ಸತ್ಯಾಗ್ರಹ ಪ್ರಾರಂಭಿಸಿದರು. ಪ್ರತಿಭಟನಾಕಾರರಾದ ಕಲ್ಲಪ್ಪ ಗುಮತೆ, ಗುರುಬಾಯಿ ಬಿರಾದರ್, ಪಾರ್ವತಿ ಗುಮತೆ, ರೂಪಾ ಹಳ್ಳಿ ಅವರು ಮಾತನಾಡಿದರು. ತಾಲೂಕಿನ ಹೊಳೆ ಶಿರನಾಳ ಗ್ರಾಮದ ರೈತರು ಬೆಳೆದ ಕಬ್ಬು ಸಾಗಿಸಲಾಗದೆ ನಾಲ್ಕು ತಿಂಗಳಿಂದ ಒದ್ದಾಡ್ತಾ ಇದ್ದಾರೆ. ಅತಿಕ್ರಮಣದ ರಸ್ತೆ ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುಕೂಲವನ್ನು ಕಲ್ಪಿಸಿಕೊಡಬೇಕು ಅಂತ ಅನೇಕ ಬಾರಿ ಮನವಿ ಮಾಡಿಕೊಂಡ್ರೂ ಕೂಡ ಪ್ರಯೋಜನವಾಗಿಲ್ಲ. ಅದರಿಂದ ಸತ್ಯಾಗ್ರಹ ಮಾಡಬೇಕಾಗುವಂಥ ಅನಿವಾರ್ಯ ಬಂದಿದೆ. ರೈತರ ಗೋಳು ಯಾರು ಕೇಳೋರಿಲ್ಲವೇ ಅಂತ ಸಂದರ್ಭದಲ್ಲಿ ಹರಿಹಾಯ್ದರು. ಪ್ರತಿಭಟನಾ ಸ್ಥಳಕ್ಕೆ ಎನ್ ಡಿ ಇಒ ಸಂಜಯ್ ಕಡಗೇಕರ್ ಅವರು ಹಾಗೂ ತಹಶೀಲ್ದಾರ್ ಸಂಜಯ್ ಇಂಗ್ಳೆ ಅವರು ಭೇಟಿ ನೀಡಿ ಪ್ರತಿಭಟನಾಕಾರರ ಜೊತೆ ಮಾತುಕತೆ ನಡೆಸಿದರು. ಜನವರಿ ಮೂವತ್ತರ ಒಳಗಾಗಿ ರೈತರಿಗೆ ಶಾಶ್ವತ ರಸ್ತೆ ನಿರ್ಮಾಣ ಮಾಡಿಕೊಡದೇ ಇದ್ದರೆ ಮತ್ತೆ ನಾವು ಪ್ರತಿಭಟನೆಯನ್ನು ಮಾಡ್ತೇವೆ ಅಂತ ಹೇಳಿದರು. ಸಂದರ್ಭದಲ್ಲಿ ಪ್ರತಿಭಟನೆಯನ್ನು ಹಿಂಪಡೆದರು. ನಂತರ ರೈ ಮಾತನಾಡಿದ ರೈತರು, ಜನವರಿ ಮೂವತ್ತರ ಒಳಗಾಗಿ ರೈತರ ಬೇಡಿಕೆ ಈಡೇರಿಸುವ ಭರವಸೆಯನ್ನು ನೀಡಿದ್ರಿಂದ ನಾವು ಪ್ರತಿಭಟನೆಯನ್ನು ಹಿಂಪಡಿತಾ ಇದ್ದೇವೆ. ಜನವರಿ ಮೂವತ್ತರ ಒಳಗಾಗಿ ಶಾಶ್ವತ ರಸ್ತೆ ನಿರ್ಮಾಣ ಮಾಡಿಕೊಡದೇ ಇದ್ರೆ ಮತ್ತೆ ನಾವು ಉಪವಾಸ ಸತ್ಯಾಗ್ರಹ ಮಾಡಬೇಕಾಗುತ್ತದಂತ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ರೈತರಾದ ಮುರಳೀಧರ ಬಡಿಗೇರ್, ರತ್ನಾಬಾಯಿ ಧೂಳಖೇಡಿ, ಶಿವಾಜಿ ಸಂಕಪಳ, ಹನುಮಂತ ಸಂಕಪಳ, ನಾರಾಯಣ ಸಂಕಪಳ, ಗೋಪಾಲ್ ಸಂಕಪಳ ಹಾಗೂ ಲಕ್ಷ್ಮಣ ಸಂಕಪಳ, ಬಾಪುರಾಯ್ ಕುರುಗೋಟಗಿ, ಜಕ್ಕಪ್ಪ ಕುರುಗೋಟಗಿ, ಸಿದ್ದರಾಮ ಸಂಕಪಳ, ಸಂಜಯ್ ಶಿವಶರಣ, ಶ್ರೀಧರ್ ವಾಗಮೋರೆ ಸಾರ್ವಜನಿಕರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಉಮೇಶ್ ಹಿಂಗಣಿ, MAHAYUDDHA NEWS, ಚಡಚಣ.